ಇದು ನಮ್ಮದು ಗಾಡ್ವಿನ್ ಇಂಗ್ಲೀಷ್ ಸ್ಕೂಲ್ ಶಾಲೆಯಲ್ಲಿ ಅಫೋರ್ಡಬಲ್ ಫೀಸ್ ಇದೆ, ಹೈ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡ್ತಾ ಇದ್ದೀವಿ ನಾವು.
ಫೀಸ್ ವೈಸ್ ಆಗಲಿ, free admissions plus average fees ತೊಗೊತಿದ್ದಾರೆ.
ಫಸ್ಟು ಫಿಫ್ತ್ ಸ್ಟ್ಯಾಂಡರ್ಡ್ ಇತ್ತು, ಇವಾಗ ಎಕ್ಸ್ಪ್ಯಾಂಡ್ ಮಾಡಿದ್ದೀವಿ, SSLC ತನಕ ಎಕ್ಸ್ಪ್ಯಾಂಡ್ ಮಾಡಿದ್ದೀವಿ. ನಮ್ಮದು ಗಾಡ್ವಿನ್ ಇಂಗ್ಲೀಷ್ ಸ್ಕೂಲ್ ಶಾಲೆ, ನಾನು ಪ್ರಿನ್ಸಿಪಲ್ ಇಲ್ಲಿ. ಇದು ನಮ್ಮದು ಗಾಡ್ವಿನ್ ಇಂಗ್ಲೀಷ್ ಸ್ಕೂಲ್ ಶಾಲೆಯಲ್ಲಿ ಅಫೋರ್ಡಬಲ್ ಫೀಸ್ ಇದೆ, ಹೈ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡ್ತಾ ಇದ್ದೀವಿ ನಾವು. ಒಂದು ವರ್ಷದಿಂದ ಒಂದು ಫಸ್ಟು ಫಿಫ್ತ್ ಸ್ಟ್ಯಾಂಡರ್ಡ್ ಇತ್ತು, ಇವಾಗ ಎಕ್ಸ್ಪ್ಯಾಂಡ್ ಮಾಡಿದ್ದೀವಿ, SSLC ತನಕ ಎಕ್ಸ್ಪ್ಯಾಂಡ್ ಮಾಡಿದ್ದೀವಿ. ಆಮೇಲೆ ಅಫೋರ್ಡಬಲ್ ಫೀಸ್ ಇದೆ, ಎಲ್ಲ ಫೆಸಿಲಿಟೀಸ್ ಇದೆ, ಸ್ಪೋರ್ಟ್ಸ್ ಇದೆ, ಆಮೇಲೆ ಸ್ಮಾರ್ಟ್ ಕ್ಲಾಸ್ ಇದೆ, ಕಂಪ್ಯೂಟರ್ ಲ್ಯಾಬ್ ಇದೆ, ಆಮೇಲೆ ಲೈಬ್ರರಿ ಇದೆ, ಎಲ್ಲ ಫೆಸಿಲಿಟೀಸ್ ಇದೆ, ಒಳ್ಳೆ ಎಜುಕೇಷನ್ ಇದೆ. ಮತ್ತು ಫೀಸ್ ಅಫೋರ್ಡಬಲ್ ಇದೆ, ರೀಸನೇಬಲ್ ಇದೆ. ಎಲ್ಲರೂ ಬಂದು, ಬಡವರು ಬಂದು ಅಫೋರ್ಡ್ ಮಾಡ್ಬೋದು. ಕ್ವಾಲಿಟಿ ಚೆನ್ನಾಗಿದೆ ಎಜುಕೇಷನ್ದು ನಮ್ಮ ಶಾಲೆಯಲ್ಲಿ.
ಯಾವಾಗ ಸ್ಟಾರ್ಟ್ ಆಗಿತ್ತು ಸರ್ ಈ ಗುಡ್ವಿನ್ ಸ್ಕೂಲು? ಯಾವಾಗ ಸ್ಟಾರ್ಟ್ ಆಗಿದ್ದು?
ಇದು ಗಾಡ್ವಿನ್ ಇಂಗ್ಲೀಷ್ ಸ್ಕೂಲ್ ಸ್ಟಾರ್ಟ್ ಆಗಿ ಒಂದು 35 ವರ್ಷ ಆಗಿದೆ. ಇವಾಗ ನಾವು ಟೇಕ್ ಓವರ್ ಮಾಡಿ ಹೊಸ ಮ್ಯಾನೇಜ್ಮೆಂಟು ಒಂದು 2 ಇಯರ್ಸ್ ಆಗಿದೆ.
ಎಷ್ಟು ಶಿಕ್ಷಕರಿದ್ದಾರೆ?
ನಮ್ಮದು ಶಿಕ್ಷಕರು ಒಂದು 12 ಶಿಕ್ಷಕರು ಇದ್ದಾರೆ. ಆಮೇಲೆ ನಮ್ಮದು HM ಬಂದು PhD ಮಾಡಿದ್ದಾರೆ, ನಾನು ಬಂದು MBA ಮಾಡಿದ್ದೀನಿ. I am also a BCom graduate. ಮತ್ತು ಎಲ್ಲರೂ they are very well qualified teachers, ಎಲ್ಲರೂ ಡಿಗ್ರಿ ಮಾಡಿದ್ದಾರೆ, ಎಲ್ಲರೂ ಒಳ್ಳೆ ಎಜುಕೇಷನ್ ಎಲ್ಲ ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸು ಇದೆ.
ಈ ಬಾರಿ ಟೆಂತ್ಗೆ
10ಗೆ ನಾವು ದಾಖಲೆ ತಗೋತಾ ಇದ್ದೀವಿ. ಇದು ಈ ಸಲ ಇದು ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ಇನಾಗ್ರೇಷನ್ಗೆ ನಮ್ಮ ಸಚಿವರು ಜಮೀರ್ ಅಹಮದ್ ಖಾನ್ಗೆ ಕರೆದಿದ್ದೀವಿ, ಇನಾಗ್ರೇಷನ್ಗೆ ಬರ್ತಾ ಇದ್ದಾರೆ. ಆಮೇಲೆ DSP. ನನ್ನ ಹೆಸರು ಸೈಯದ್ ಸುಹೇಲ್ ಅಂತ, ನಾನು ಇಲ್ಲಿ ವೈಸ್ ಪ್ರಿನ್ಸಿಪಲ್ ಆಗಿ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಪ್ರಭಾ ಆ್ಯಂಡ್ ನನ್ನ ಬೇಬಿ ಹೆಸರು ಬಂದು ಹಾದ್ವಿಕ್ ಅಂತ. ಆ್ಯಂಡ್ ಇನ್ಫ್ಯಾಕ್ಟ್ ನೀವು ಬೇಕಂದ್ರೆ ಅವಳ ಹತ್ರನೂ ಮಾತಾಡ್ಬೋದು. ಗಾಡ್ವಿನ್ ಇಂಗ್ಲೀಷ್ ಸ್ಕೂಲ್ ಡಿಸಿಷನ್ ತೊಗೊಂಡಿದ್ದು ಯಾಕೆ ಅಂದರೆ, to be very honest, Chaitanya Narayana one of the biggest schools ನಾವು ಡಿಸಿಷನ್ ತೊಗೊಂಡಿದ್ವಿ ಹೋಗಿ ಅಲ್ಲಿ ಸೇರ್ಸೋಣ ಅಂತ. But after coming to the school, ಇಲ್ಲಿ ಪ್ರಿನ್ಸಿಪಲ್ ರೇಷ್ಮಾ ಅವ್ರನ್ನ ಆ್ಯಂಡ್ ರಾಶಿದಾ ಅಂತ ನನ್ನ ಕಲೀಗ್ ನೈಬರ್ಸ್ ಇದ್ದಾರೆ. Based on the references and faculties ಜೊತೆ ಮಾತಾಡುವಾಗ ಮೋರ್ ದೆನ್ the ಮನಿ ತುಂಬ ಕೇರಿಂಗ್ ಆಗಿ, ಕನ್ಸರ್ನ್ ಆಗಿ, ಆ್ಯಸ್ ಅ ಮದರ್ಹುಡ್ ಸ್ಪೆಷಲಿ ಅದನ್ನು ನೋಡ್ಕೊತಿದ್ದಾರೆ. And better than this, next pre KGಗೆ ಇವಾಗ ಜನ್ರೇಷನ್ಸ್ ನೋಡಬೇಕಂದ್ರೆ 2 ಲ್ಯಾಕ್ಸ್, 1 ಲ್ಯಾಕ್ ಅಂತೂ ತುಂಬ ಸ್ಪೆಂಡ್ ಮಾಡ್ತಿರ್ತಾರೆ. ಸೊ ಅದ್ರ ಬದಲು we thought ಇಲ್ಲಿ Fees wise ಆಗಲಿ, free admissions plus average fees ತೊಗೊತಿದ್ದಾರೆ. ಆ್ಯಂಡ್ ಬುಕ್ಸ್ ಆಗಲಿ, ಇದೆಲ್ಲನೂ ಬ್ಯಾಗ್ಸ್ ಆಗಲಿ ಇನ್ಕ್ಲೂಡೆಡ್ ಇನ್ the fees ಒಳಗಡೆನೇ ಇದೆ ಅಂತ ಹೇಳಿದ್ರು ಪ್ಯಾಕೇಜ್. ಸೊ ಇದು ತುಂಬ ನನಗೆ ಓಕೆ ಆಯಿತು. ಅಪಾರ್ಟ್ ಫ್ರಮ್ that, ಟೀಚರ್ಸ್ನ ಬಗ್ಗೆ ನಾನು ಸ್ವಲ್ಪ ಕನ್ಸರ್ನ್ ಆಗಿತ್ತು. ಬಟ್ ಕೇಳುವಾಗ ಏನಾದರೆ, ಅವ್ರು ಹೇಳಿದ್ರು ಮಾತಾಡುವಾಗ, ನನ್ನ ಟೀಚರ್ಸ್ ಮಗು like first standard, second standard, maybe ಈ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಡೆಫಿನೆಟಾಗಿ ಸ್ಕೂಲ್ಸ್ ಡೆಫಿನೆಟಾಗಿ ಇಂಪಾರ್ಟೆನ್ಸ್. ಸೊ ಅದ್ರ ಉದ್ದೇಶದಿಂದ ನನಗೆ ತುಂಬ ಹ್ಯಾಪಿಯಾಗಿತ್ತು. ಸೊ ಸೇರ್ಸೋಣ ಅಂತ ಡಿಸಿಷನ್ ತೊಗೊಂಡ್ಬಿಟ್ಟೆ and I am very happy. Okay sir.
Okay sir, thank you.